ಯಾಕೆ ನೋಡಿ, ಆ ಅದನ್ನ ಹೇಳಿದಾಗೆ ಆ ಥರದ್ದು ನೋಡಿದಾಗಲೇ ಖಂಡಿತವಾಗ್ಲೂ ಆ ಸಿನಿಮಾ ಆ ಥರ ಮೂಡಿ ಬರೋಕ್ಕೆ ಸಾಧ್ಯ ಅಂತಲೇ ಹೇಳ್ಬೋದು.
ಹೌದು.
ಯಾಕಂದರೆ ಆ ಸಿನಿಮಾದಲ್ಲಿ ಕೂಡ ನಿತ್ಯ ಮೆನನ್ ಅವರು ಕೂಡ ಆ ಜೊತೆಗೆ ಒಂದು ಜೋಡಿ ಆಗಿರುವಂಥದ್ದು. ಬಟ್ ಇವತ್ತು ನೋಡಿದಾಗ ನಿತ್ಯ ಮೆನನ್ ಅವರು ಒಂದು ಎಲ್ಲ ಭಾಷೆಯಲ್ಲೂ ಕೂಡ ಒಬ್ಬ ದೊಡ್ಡ ನಟಿಯಾಗಿ ಬೆಳೆದಂಥವ್ರು. ಹಿಂಗಿತ್ತು ಆ ಒಂದು ಆ ಕ್ಷಣದಲ್ಲಿ ಆ ಥರ ಮೂಮೆಂಟ್ ನಿಮಗೆ ಅವ್ರ ಜೊತೆಗೆ?
ಇಲ್ಲ, ಎಲ್ಲ ಯಂಗ್ಸ್ಟರ್ಸು, ಎಲ್ಲ ಬಿಸಿ ರಕ್ತ, ಎಲ್ಲ ಫನ್ ಮಾಡಬೇಕು ಅಂಡ್ ಎಲ್ಲರಿಗೂ ಸಿನಿಮಾ ಒಂದು ಸ್ವಲ್ಪ ತಕ್ಕ ಮಟ್ಟಿಗೆ ಹೊಸದು.
ಹ್ಞೂ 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 ಹ್ಞೂ
ಸೊ ಆ ಒಂದು ಭಯನೂ ಇತ್ತು, ಆ ಒಂದು ಸೀರಿಯಸ್ನೆಸ್ಸು ಇತ್ತು, ಜೊತೆಗೆ ಫನ್ ಮಾಡೋವಂಥ ಏಜು.
ಹ್ಞೂ ಹ್ಞೂ
ಸೊ ಅದೆಲ್ಲ ಬ್ಲೆಂಡ್ ಆಗಿ ಬಂದಿದ್ದ ಔಟ್ಪುಟ್ ಅಂತ ಹೇಳ್ಬೋದು. ನಾವು ಮೆಜಾರಿಟಿ ನನ್ನ ಮೆಮೊರೀಸ್ ಅಷ್ಟು ನನ್ನ ಲೈಫಲ್ಲಿ ನಕ್ಕಿಲ್ಲ, ಅಷ್ಟೇ ಎಂಜಾಯ್ ಮಾಡಿಲ್ಲ ಆ ಪ್ರೊಸೆಸ್ಸಲ್ಲಿ.
ಹ್ಞೂ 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 ಹ್ಞೂ
ಬಟ್ ಅಷ್ಟೇ ಸೀರಿಯಸ್ನೆಸ್ ಆಗಿ ಪಬ್ಲಿಕಲ್ಲಿ ಬೈಸ್ಕೊಳ್ಳೋದಾಗ್ಬೋದು ಅಥವಾ ಗಾಬರಿ ಬೀಳೋದಾಗ್ಬೋದು, ಅದು ಅದೇ ಜರ್ನಿಲೇ ಸಿಕ್ಕಿರೋವಂಥದ್ದು.
ಹ್ಞೂ ಆ ತುಂಟಾಟ.
ಆ್ಯಂಡ್ ನಾನು ಇವತ್ತು ಏನಿದ್ದೀನಿ, ಬರೀ ಆ ಸಿನಿಮಾ ಮಾಡಿ ಆ ಫೇಮಿಂದ ಇಲ್ಲ, ಆ ಸಿನಿಮಾಯಿಂದ ಕಲ್ತಿರೋ ಸಾಕಷ್ಟು ಪಾಠಗಳು ಅಳವಡಿಸ್ಕೊಂಡಿರೋದಕ್ಕೆ ನಾನು ಇವತ್ತು ಇಲ್ಲಿದ್ದೀನಿ ಅಂತ ಅನ್ಸುತ್ತೆ.
ಹ್ಞೂ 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 ಹ್ಞೂ
ಜೀವನಕ್ಕೆ ಬೇಕಾಗಿರುವಂಥ ತುಂಬ ತುಂಬ ಇಂಪಾರ್ಟೆಂಟ್ ವಿಷಯಗಳನ್ನ ನಾನು ಶಿವಮಣಿ ಅವರಿಂದ ಕಲಿತೆ. ಅವರು ನನಗೆ ಅವ್ರ ಮಗ ಆಗಿದ್ರೆ ಹೆಂಗೆ ಹೇಳ್ ಹೇಳ್ಕೊಡ್ತಾರೋ ಅದೇ ರೀತಿ ನನಗೆ ಹೇಳ್ಕೊಟ್ರು. ಅದು ನನಗೆ ಇವಾಗಲೂ ತುಂಬ ಸಲ ಜ್ಞಾಪಕಕ್ಕೆ ಬರ್ತಾ ಇರತ್ತೆ ಅವರ ಹೇಳ್ಕೊಡ್ತಾ ಇದ್ದಿದ್ದು ವಿಸ್ಡಮ್ಗಳು.
ಹ್ಞೂ ಯಾಕೆ ನೋಡಿ, ಆ ಅದನ್ನ ಹೇಳಿದಾಗೆ ಆ ಥರದ್ದು ನೋಡಿದಾಗಲೇ ಖಂಡಿತವಾಗ್ಲೂ ಆ ಸಿನಿಮಾ ಆ ಥರ ಮೂಡಿ ಬರೋಕ್ಕೆ ಸಾಧ್ಯ ಅಂತಲೇ ಹೇಳ್ಬೋದು.
ಹೌದು.
ಯಾಕಂದರೆ ಆ ಸಿನಿಮಾದಲ್ಲಿ ಕೂಡ ನಿತ್ಯ ಮೆನನ್ ಅವರು ಕೂಡ ಆ ಜೊತೆಗೆ ಒಂದು ಜೋಡಿ ಆಗಿರುವಂಥದ್ದು. ಬಟ್ ಇವತ್ತು ನೋಡಿದಾಗ ನಿತ್ಯ ಮೆನನ್ ಅವರು ಒಂದು ಎಲ್ಲ ಭಾಷೆಯಲ್ಲೂ ಕೂಡ ಒಬ್ಬ ದೊಡ್ಡ ನಟಿಯಾಗಿ ಬೆಳೆದಂಥವ್ರು. ಹಿಂಗಿತ್ತು ಆ ಒಂದು ಆ ಕ್ಷಣದಲ್ಲಿ ಆ ಥರ ಮೂಮೆಂಟ್ ನಿಮಗೆ ಅವ್ರ ಜೊತೆಗೆ?
ಇಲ್ಲ, ಎಲ್ಲ ಯಂಗ್ಸ್ಟರ್ಸು, ಎಲ್ಲ ಬಿಸಿ ರಕ್ತ, ಎಲ್ಲ ಫನ್ ಮಾಡಬೇಕು ಅಂಡ್ ಎಲ್ಲರಿಗೂ ಸಿನಿಮಾ ಒಂದು ಸ್ವಲ್ಪ ತಕ್ಕ ಮಟ್ಟಿಗೆ ಹೊಸದು.
ಹ್ಞೂ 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 ಹ್ಞೂ
ಸೊ ಆ ಒಂದು ಭಯನೂ ಇತ್ತು, ಆ ಒಂದು ಸೀರಿಯಸ್ನೆಸ್ಸು ಇತ್ತು, ಜೊತೆಗೆ ಫನ್ ಮಾಡೋವಂಥ ಏಜು.
ಹ್ಞೂ ಹ್ಞೂ
ಸೊ ಅದೆಲ್ಲ ಬ್ಲೆಂಡ್ ಆಗಿ ಬಂದಿದ್ದ ಔಟ್ಪುಟ್ ಅಂತ ಹೇಳ್ಬೋದು. ನಾವು ಮೆಜಾರಿಟಿ ನನ್ನ ಮೆಮೊರೀಸ್ ಅಷ್ಟು ನನ್ನ ಲೈಫಲ್ಲಿ ನಕ್ಕಿಲ್ಲ, ಅಷ್ಟೇ ಎಂಜಾಯ್ ಮಾಡಿಲ್ಲ ಆ ಪ್ರೊಸೆಸ್ಸಲ್ಲಿ.
ಹ್ಞೂ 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 ಹ್ಞೂ
ಬಟ್ ಅಷ್ಟೇ ಸೀರಿಯಸ್ನೆಸ್ ಆಗಿ ಪಬ್ಲಿಕಲ್ಲಿ ಬೈಸ್ಕೊಳ್ಳೋದಾಗ್ಬೋದು ಅಥವಾ ಗಾಬರಿ ಬೀಳೋದಾಗ್ಬೋದು, ಅದು ಅದೇ ಜರ್ನಿಲೇ ಸಿಕ್ಕಿರೋವಂಥದ್ದು.
ಹ್ಞೂ ಆ ತುಂಟಾಟ.
ಆ್ಯಂಡ್ ನಾನು ಇವತ್ತು ಏನಿದ್ದೀನಿ, ಬರೀ ಆ ಸಿನಿಮಾ ಮಾಡಿ ಆ ಫೇಮಿಂದ ಇಲ್ಲ, ಆ ಸಿನಿಮಾಯಿಂದ ಕಲ್ತಿರೋ ಸಾಕಷ್ಟು ಪಾಠಗಳು ಅಳವಡಿಸ್ಕೊಂಡಿರೋದಕ್ಕೆ ನಾನು ಇವತ್ತು ಇಲ್ಲಿದ್ದೀನಿ ಅಂತ ಅನ್ಸುತ್ತೆ.
ಹ್ಞೂ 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 ಹ್ಞೂ
ಜೀವನಕ್ಕೆ ಬೇಕಾಗಿರುವಂಥ ತುಂಬ ತುಂಬ ಇಂಪಾರ್ಟೆಂಟ್ ವಿಷಯಗಳನ್ನ ನಾನು ಶಿವಮಣಿ ಅವರಿಂದ ಕಲಿತೆ. ಅವರು ನನಗೆ ಅವ್ರ ಮಗ ಆಗಿದ್ರೆ ಹೆಂಗೆ ಹೇಳ್ ಹೇಳ್ಕೊಡ್ತಾರೋ ಅದೇ ರೀತಿ ನನಗೆ ಹೇಳ್ಕೊಟ್ರು. ಅದು ನನಗೆ ಇವಾಗಲೂ ತುಂಬ ಸಲ ಜ್ಞಾಪಕಕ್ಕೆ ಬರ್ತಾ ಇರತ್ತೆ ಅವರ ಹೇಳ್ಕೊಡ್ತಾ ಇದ್ದಿದ್ದು ವಿಸ್ಡಮ್ಗಳು.
ಹ್ಞೂ ಹ್ಞೂ.